ಜಾಲಿಯ ಮರವನ್ನೇ ಕೆಟ್ಟ ಮನುಷ್ಯನಿಗೆ ಹೋಲಿಕೆ ಮಾಡುತ್ತಾರೆ. ಅವನಿಂದ ಯಾರಿಗೂ ಆಶ್ರಯವಿಲ್ಲ. ಆತ್ಮೀಯ ವಿದ್ಯಾರ್ಥಿ ಮಿತ್ರರಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇವತ್ತು ನುಡಿಯ ಕಲಿಕೆ ಸಂಚಿಕೆ ಎಂಟಕ್ಕೆ ತಮಗೆಲ್ಲರಿಗೂ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಆತ್ಮೀಯರೇ, ಪರೀಕ್ಷೆಯ ದೃಷ್ಟಿಯಿಂದ ದ್ವಿತೀಯ ಪಿ ಯು ಸಿ ಕನ್ನಡ ಪಠ್ಯಭಾಗದ ಜಾಲಿಯ ಮರದಂತೆ ಎನ್ನುವ ಕೀರ್ತನೆಯನ್ನ ಇವತ್ತು ಸರಳವಾಗಿ ನಿಮ್ಮ ಜೊತೆ ಚರ್ಚೆ ಮಾಡಲಿಕ್ಕಿದ್ದೇನೆ. ಜಾಲಿಯ ಮರದಂತೆ ಎನ್ನುವ ಕೀರ್ತನೆಯನ್ನ ಬರೆದವರು ಪುರಂದರದಾಸರು. ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ಪುರಂದರದಾಸರ ಹೆಸರು ಅಮೂಲ್ಯವಾದದ್ದು. ಕರ್ನಾಟಕ ಸಂಗೀತ ಪಿತಾಮಹರೆನಿಸಿದ ಪುರಂದರದಾಸರು ಕೀರ್ತನೆಯ ಮೂಲಕ ಕನ್ನಡದ ಸತ್ವವನ್ನು ಜನಮಾನಸಕ್ಕೆ ಇಳಿಸಿದವರು. ವ್ಯಾಸರಾಯರ ಶಿಷ್ಯರಾಗಿದ್ದುಕೊಂಡು ಕೆಲಸ ಮಾಡಿದ್ದ ಪುರಂದರದಾಸರ ಪ್ರಮುಖ ಕೀರ್ತನೆಗಳಲ್ಲಿ ಜಾಲಿಯ ಮರದಂತೆ ಕೂಡ ಒಂದು. ಹದಿನಾರನೇ ಶತಮಾನದ ನಂತರದ ಕಾಲಮಾನದಲ್ಲಿ ಸಾಮಾಜಿಕ ವ್ಯವಸ್ಥೆಯಲ್ಲಿ ಉಂಟಾಗಿದ್ದ ಮನುಷ್ಯನ ರತಿ ಪ್ರವೃತ್ತಿಗಳು, ಭಾವನೆಗಳು ಸಮಾಜಕ್ಕೆ ಕೇಡನ್ನು ಉಂಟು ಮಾಡುವುದರ ಕಡೆಗೆ ನಡೆಯುತ್ತಿತ್ತು. ಈ ನಡೆಯನ್ನ ತಿದ್ದುವ, ಮನುಷ್ಯನಿಗೆ ನೀತಿಯ ಸತ್ವವನ್ನು ಹೇಳುವ ಕಡೆಗೆ ಯೋಚನೆ ಮಾಡುವ ಪುರಂದರದಾಸರ ಕೀರ್ತನೆ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಮೌಲ್ಯದ ದಾಯಕ ಎನಿಸುತ್ತದೆ. ಜಾಲಿಯ ಮರವನ್ನ ಉಪಮೆಯಾಗಿ ಬಳಸಿಕೊಳ್ಳುವಂಥ ಪುರಂದರದಾಸರು ಜಾಲಿಯ ಮರವನ್ನೇ ಕೆಟ್ಟ ಮನುಷ್ಯನಿಗೆ ಹೋಲಿಕೆ ಮಾಡುತ್ತಾರೆ. ಜಾಲಿಯ ಮರ ಎನ್ನುವುದು ಬಯಲುನಾಡಿನ ಪ್ರದೇಶದಲ್ಲಿ ಹುಟ್ಟಿ ಬೆಳೆದರೂ ಅದು ತನ್ನ ಮುಡಿಯಿಂದ ಅಡಿವರೆಗೂ ಮುಳ್ಳಿನಿಂದಲೇ ಆವೃತಗೊಂಡಿರುತ್ತದೆ. ಅಂತೆಯೇ ದುಷ್ಟ ಮನುಷ್ಯನು ಸಹ ತನ್ನ ರಕ್ತದ ಕಣಕಣದಲ್ಲಿಯೂ ಕೆಟ್ಟತನವನ್ನೇ ಹೊಂದಿರುತ್ತಾನೆ ಅನ್ನುವ ವಿವರಣೆಗಳನ್ನು ಹೇಳುತ್ತವೇ ಜಾಲಿಯ ಮರವನ್ನು ಯೋಚಿಸುತ್ತಾರೆ. ಜಾಲಿಯ ಮರ ಎನ್ನುವುದು ತನ್ನ ಮೈಯಲ್ಲಿ ಪೂರ್ತತ್ತಿ ಮುಳ್ಳಿನ ಕಣಗಳನ್ನೇ ಹೊಂದಿದ್ದ ಕಾರಣ ಬಿಸಿಲಲ್ಲಿ ಬಂದವನಿಗೆ ನೆರಳು ಇರುವುದಿಲ್ಲ, ಹಸಿದು ಬಂದವನಿಗೆ ಈ ಮರದಲ್ಲಿ ಹಣ್ಣು ಎಂಬುದಿರುವುದಿಲ್ಲ, ಹೂವು ಈ ಮರದಲ್ಲಿ ಬಿಡುವುದಿಲ್ಲ, ಅದರ ವಾಸನೆಯೂ ಇಲ್ಲ.
ಮರದ ಅಡಿಯಲ್ಲಿ ನೆರಳಿನಲ್ಲಿ ಕೂತು ವಿಶ್ರಾಂತಿ ತೆಗೆದುಕೊಳ್ಳುವಣ ಎಂದರೆ ಕೂರುವುದಕ್ಕೆ ಸ್ಥಳವೂ ಇಲ್ಲ. ಇಡೀ ಮರದ ರಸ ಅಥವಾ ಸ್ವಾದ ವಿಷದಂತೆ ಇರುವುದರಿಂದ ಮನುಷ್ಯನಿಗೆ ಜಾಲಿ ಮರ ಪ್ರಯೋಜನಕ್ಕೆ ಬಾರದ ನಿರಾರ್ಥಕ ವಸ್ತು. ಇದೇ ರೀತಿಯಲ್ಲಿ ಸಮಾಜದಲ್ಲಿರುವಂಥ ಕೆಟ್ಟ ದುಷ್ಟ ವ್ಯಕ್ತಿಯೂ ಸಹ ಯಾವುದೇ ರೀತಿಯಲ್ಲಿ ಈ ಸಮಾಜಕ್ಕೆ, ಸಾಂಸ್ಕೃತಿಕವಾದ ಪರಿಸರಕ್ಕೆ ಪ್ರಯೋಜನವಿಲ್ಲ. ಅವನಿಂದ ಯಾರಿಗೂ ಆಶ್ರಯವಿಲ್ಲ, ಉಪಕಾರವಿಲ್ಲ, ಒಳ್ಳೆಯ ಮನಸ್ಸಿನ ಆಪ್ತತೆ ಇಲ್ಲ, ಜೊತೆಗೆ ಕೂತು ಮಾತನಾಡಬೇಕೆಂಬುದಿಲ್ಲ. ಅವನ ಇಡೀ ಸಂಘವೇ ಸಂಘರ್ಷ, ನೋವು, ಹಿಂಸೆಯಿಂದ ಕೂಡಿರುತ್ತದೆ ಅನ್ನುವ ಮಾತನ್ನ ನೆನಪಿಸುವ ಕೀರ್ತನೆ ಮನುಷ್ಯನ ಕೆಟ್ಟ ಗುಣಗಳನ್ನು ಜಾಲಿಯ ಮರದ ರೂಪಕ್ಕೆ ಇಟ್ಟು ಮಾತನಾಡುತ್ತದೆ. ಹೀಗಿರುವ ಜಾಲಿಯ ಮರದಂತೆ ಇರುವಂಥ ದುಷ್ಟ ಮನುಷ್ಯನನ್ನ ಬದಲು ಮಾಡಲಿಕ್ಕೆ ಹೋದರೆ ಅದರ ಪರಿಸ್ಥಿತಿ ಏನು ಅನ್ನೋದನ್ನ ಕೀರ್ತನೆ ಮುಂದೆ ಮಾತನಾಡುತ್ತೆ. ಊರ ಹಂದಿಗೆ ಷಡ್ರಸನ್ನವನ್ನಿಕ್ಕಿ ಅದರ ಮೈಯನ್ನು ತೊಳೆದು ಅದಕ್ಕೆ ಏಳು ಬಗೆಯ ಅನ್ನಗಳನ್ನು ಮಾಡಿ ಬಡಿಸಿದರೂ ಅದರ ವಾಸನೆ ಅದು ಬಿಡುವುದಿಲ್ಲ. ಅದರ ಮೂಲ ಗುಣವಾದ ಕೊಳಚೆಗೆ ಹೋಗಿ ಬಿದ್ದೇ ಅದು ಬದುಕುತ್ತದೆ. ಹಾಗೆಯೇ ಘೋರ ಪಾಪಿಗೆ ಎಷ್ಟೇ ಉಪದೇಶ ಮಾಡಿದರೂ ಆತ ಒಳ್ಳೆಯ ವ್ಯಕ್ತಿಯಾಗಿ ನಡೆಯುವುದಕ್ಕೆ ಸಾಧ್ಯವಾಗುವುದಿಲ್ಲ. ಆತನಲ್ಲಿರುವ ಕೆಟ್ಟ ಗುಣಗಳು ಅವನನ್ನು ಕೆಟ್ಟವನಾಗಿಯೇ ನಡೆಸಿಕೊಂಡು ಹೋಗುತ್ತದೆ. ಹಾಗಾಗಿ ಅವನಲ್ಲಿ ಈ ಸಮಾಜಕ್ಕೆ, ಸಮಾಜದಲ್ಲಿರುವ ಜನರಿಗೆ ಯಾವ ಉಪಕಾರಗಳೂ ಇಲ್ಲ. ಆದರೆ ಅವನು ತನ್ನ ಕಾರ್ಯವನ್ನು ಸಾಧಿಸಲಿಕ್ಕೆ ಭಿನ್ನಾಣದ ಮಾತುಗಳನ್ನು ಆಡುತ್ತಾನೆ. ಬಣ್ಣ ಬಣ್ಣವಾಗಿ ಮಾತುಗಳನ್ನಾಡಿ ಜನರನ್ನು ಮೋಸಗೊಳಿಸಿ ಮಂಗ ಮಾಡುವ ಕೆಲಸವನ್ನ ಮಾಡುತ್ತಿದ್ದಾನೆ. ಇಂಥ ಮನುಷ್ಯರು ಈ ಕಾಲದಲ್ಲಿ ಹೆಚ್ಚಾಗುತ್ತಾ ಇದ್ದಾರೆ. ಅಂಥವರು ನಾಯಿಯ ಮರಿ ಹೇಗೆ ಊಟಕ್ಕಾಗಿ ಬದುಕಿದೆಯೋ ಹಾಗೆಯೇ ಅವರು ಕಾಯಕ ಮಾಡುತ್ತಿದ್ದಾರೆ ಪುರಂದರ ವಿಠಲ ಎನ್ನುವ ಯೋಚನೆಯನ್ನ, ಕೆಟ್ಟ ಮನುಷ್ಯನ ಗುಣ ಸ್ವಭಾವಗಳನ್ನು ನಿರೂಪಿಸುವ ಕೆಲಸವನ್ನ ಈ ಕೀರ್ತನೆ ಮಾಡುತ್ತೆ. ಹದಿನಾರನೇ ಶತಮಾನದ ಹೊತ್ತಿಗೆ ಈ ಜನ ಬದುಕಿನಲ್ಲಿ ಉಂಟಾದ ಕೇಡುತನವನ್ನ ಹೇಳಲಿಕ್ಕೆ, ಅದರ ಸ್ವರೂಪವನ್ನ, ಅದರ ಪರಿಣಾಮವನ್ನ ಜನರ ಮನಸ್ಸಿಗೆ ತರಲಿಕ್ಕೆ ಪುರಂದರದಾಸರು jaliya maradanthe ಎನ್ನುವ ಕೀರ್ತನೆಯನ್ನು ಬಳಸಿಕೊಂಡಿದ್ದು ಮಹತ್ವವಾಗಿ ಕಾಣಿಸುತ್ತದೆ. ನಮಸ್ಕಾರ.